ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಂಟ್ವಾಳ ತಾಲೂಕಿನ ವಿಟ್ಲ ಭಾಗದಲ್ಲಿ ಇನ್ನೂರ ನಲವತ್ತು ಎಕರೆ ಹಾಗೂ ಪುತ್ತೂರು ತಾಲೂಕಿನಲ್ಲಿ ಇನ್ನೂರ ಎಂಬತ್ತು ಎಕರೆ ಸರ್ಕಾರಿ ಸ್ಥಳ ಗೇರು ಅಭಿವೃದ್ಧಿ ನಿಗಮದ ಕೈಯಲ್ಲಿದೆ. ಈ ಲೀಸ್ ರದ್ದಾಗಿ ಮೂವತ್ತು ವರ್ಷ ಕಳೆದಿದೆ. ಇದನ್ನು ಕೆಸಿಡಿಸಿ ನವೀಕರಿಸಿಲ್ಲ. ಈ ಜಾಗಗಳನ್ನು ಸರ್ಕಾರ ವಶಪಡಿಸಿಕೊಳ್ಳಲಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಅವರು ಹೇಳಿದ್ದಾರೆ. ಪುತ್ತೂರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕುಡಿಯುವ ನೀರು ಯೋಜನೆಗೆ ಸಂಬಂಧಿಸಿ ವಿಧಾನಸಭಾ ವ್ಯಾಪ್ತಿಯ ಅಧಿಕಾರಿಗಳ ಸಭೆಯಲ್ಲಿ ಅವರು ಮಾತನಾಡಿದರು. ಈಗಾಗಲೇ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಸಾವಿರ ಮೇಲ್ಪಟ್ಟಿದೆ. ಈ ಜನರಿಗೆ ನಿವೇಶನ ನೀಡುವುದು ಜನಪ್ರತಿನಿಧಿ ಅಧಿಕಾರಿಗಳ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ಒಂಬತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂರ ಮೂವತ್ತೈದು ಎಕರೆ ಸ್ಥಳವನ್ನು ಕಾದಿರಿಸಲಾಗಿದೆ. ಉಳಿದ ಗ್ರಾಮ ಪಂಚಾಯಿತಿಗಳಲ್ಲಿಯೂ ಸರ್ಕಾರಿ ಜಾಗಗಳನ್ನು ಹುಡುಕುವ ಕೆಲಸ ಮಾಡಲಾಗ್ತಾ ಇದೆ. ನಿವೇಶನ ರಹಿತ ಜನರಿಗಾಗಿ ಸುಮಾರು ಎರಡು ಸಾವಿರ ಎಕರೆ ಸ್ಥಳವನ್ನ ನಾವು ಕಾದಿರಿಸಬೇಕು. ಈ ನಿಟ್ಟಿನಲ್ಲಿ ಪೂರ್ವ ತಯಾರಿ ಕೆಲಸಗಳನ್ನು ಮಾಡುವಂತೆ ಅವರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ.
ತುಂಬ ಗ್ರಾಮದಲ್ಲಿ ನಾವು ನೋಡಿದ್ದೇವೆ, ತುಂಬ ಜಾಗಕ್ಕೆ ಪೈಪ್ಲೈನ್ ಮಾಡಲಿಕ್ಕೆ ಜೆ ಜೆ ಎಮ್ನವರು ಬಾಕಿಯಾಗಿದೆ. ಅದು ಅರ್ಧ ಪಿ ಡಿ ಅವ್ರದ್ದು ತೊಂದರೆ, ಅರ್ಧ ನಿಮ್ಮ ನಿಮ್ಮವರ ತೊಂದರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಸರಿಯಾಗಿ ಮಾಸ್ಟರ್ ಪ್ಲಾನ್ ಮಾಡಿ ಕೊಡದೇ ಇರುವಂಥದ್ದು ಆ ಗ್ರಾಮ ಸಭೆ ಮತ್ತು ಅವರ ಪಿ ಡಿ ಒಗಳ ತೊಂದರೆಯಿಂದ ಆಗಿದೆ. ಸೊ ಹಿಂದೆ ಮಾಡಿದ್ದನ್ನು ನಾವು ಪುನಃ ಪ್ರೊಲಾಂಗ್ ಮಾಡಿ ಏನು ತೊಂದರೆ ಏನು ಮಾಡಲಿಕ್ಕಿಲ್ಲ. ಅದಕ್ಕೆ ರೀ ಮಾಡಲಿಕ್ಕೆ ಯಾವ ರೀತಿ ಲೈನ್ ಮಾಡಲಿಕ್ಕೆ ಇದು ಮಾಡ್ಬೋದು. ಮತ್ತು ಅದೇ ಟ್ಯಾಂಕಿಯಿಂದ ನಾವು ಜೆ ಜೆ ಎಮ್ ನೀರು, ಇದು ಬಹುಗ್ರಾಮ ಕುಡಿಯುವ ನೀರು ಕೊಟ್ಟರೆ ಅದು ಹರಿತದ ಅಂತ ಫ್ಲೋ ಎಲ್ಲ ಕಡೆಗಳು ಹೋಗ್ತದ. ಕೆಲವು ಕಡೆ ಟ್ಯಾಂಕಿನ ರಿಕ್ವೈರ್ಮೆಂಟ್ ಇದೆ ಅಂತ ನನ್ನ ಅನಿಸಿಕೆ. ದೊಡ್ಡ ಬೇರೆ ಬೇರೆ ಟ್ಯಾಂಕಿನ ಎಕ್ಸ್ಟ್ರಾ ಟ್ಯಾಂಕಿನ ರಿಕ್ವೈರ್ಮೆಂಟ್ ಇದ್ದರೆ ನಾವು ಅದನ್ನು ಈಗಲೇ ಮಾಡಿ ಬಹುಗ್ರಾಮ ಕುಡಿಯೋರ ಹತ್ರ ಅದನ್ನು ಕಲೆಕ್ಟ್ ಮಾಡ್ಬೋದು. ಮತ್ತು ಪುನಃ ಮಾಡಬೇಕಿದ್ರೆ ನಿಮಗೆ ಗೊತ್ತಿದೆ ಪ್ರಾಬ್ಲಮ್ ಏನು, ಲೋಡು ಪ್ರೆಷರು ಎಲ್ಲ ಕ್ಯಾಲ್ಕುಲೇಷನ್ ಆಗ್ತದೆ. ಅದಕ್ಕೆ ಇವಾಗಲೇ ಅದು ಸಕ್ಸಸ್ ಆಗುವಾಗೆ ನೋಡ್ಕೋಬೇಕು. ಆನಂತರ ಒಂದು ಸಾವಿರದ ಹತ್ತು ಕೋಟಿ ರೂಪಾಯಿ ಬಂತು, ಅಲ್ಲಿ ನೀರಿಲ್ಲ, ಇಲ್ಲಿ ನೀರಿಲ್ಲ, ಇಲ್ಲಿ ಪ್ರಾಬ್ಲಮ್ ಅಂತ ಹೇಳಿದ್ರೆ ನಿಮ್ಮನ್ನೇ ರೆಸ್ಪಾನ್ಸಿಬಿಲಿಟಿ.